ಹಾಂ, ಬನ್ನಿ ಪಕ್ಕ ಬನ್ನಿ. ನಮಸ್ಕಾರ ಶಶಿ ಅವರೇ, ಆರಾಮಿದ್ದೀರಾ?
ನಮಸ್ಕಾರ ಅಣ್ಣ. ಓ ಆರಾಮಿದ್ದೀವಿ ಬನ್ನಿ ಸರ್.
ಹಾಂ, ಓರಿ ಭಾರಿ ಆಗ್ಬಿಟ್ಟಿದೆ ಈಗ.
ಹಾಂ, ಭಾರಿ ಆಗಿದೆ.
ಹಾಂ, ವರ್ಷ ವರ್ಷಕ್ಕೆ ಮೂರು ನಾವು ಎರಡು ವರ್ಷದಿಂದ ಮಾಡ್ತಾ ಇದೀವಲ್ಲ ಇದು?
ಹಾಂ, ಎರಡು ವರ್ಷ ಇದೆ ಇದೆ ಇದೆ.
ಇದೆ ಇದೆ.
ಹಾಂ, ಅಲ್ಲೂ ಕಡೆ ಬಂದೆ ಸರ್.
ಈಗ ಅಲ್ಲೂ ಕಡೆ ಬಂದಿದೆ.
ಹಾಂ, ಸಿಂಗ್ಲಿಪುರ, ಕೊರಟಗೆರೆ ತಾಲ್ಲೂಕು, ತುಮಕೂರು ಡಿಸ್ಟಿಕ್ಕು.
ನಿಮ್ಮೂರ ಹೆಸರು ಇನ್ನೊಂದ್ಸರಿ ಹೇಳ್ಬಿಡಿ ನಮ್ಮ. ಹಾಂ, ನೀವು ಭಾಳ ಹೆಸರುವಾಸಿ ಸುತ್ತಮುತ್ತ ಅಲ್ಲೆಲ್ಲ.
ಹೌದು.
ಹಾಂ, ಕೃಷ್ಣಪ್ಪರು ಹೋರಿ ಸಿಂಗ್ಲಿಪುರದವ್ರು ಅಂದರೆ ಹೆಸರುವಾಸಿ.
ಹಾಂ
ಏನು ವ್ಯಾಪಾರ ಹೇಳ್ತೀರಾ?
ಸರ್, ಕೊಟ್ಟುಬಿಟ್ಟಿದ್ದೀನಿ ಇದನ್ನು, ಕೊಟ್ಟಿದ್ದೀನಿ.
ಕೊಟ್ರಾ? ಮತ್ತೆ ನಿಮಗೆ ಬೇಕಲ್ಲ ಈಗ?
ಅದು ರೆಡಿ ಇದೆಯಲ್ಲ?
ಹಾಂ, ಇದು ಹಾಂ ಹಾಂ ಹಾಂ, ಹೌದಾ?
ಹಾಂ, ಇದಿದೆಯಲ್ಲ, ಆಚೆ ಬಿಟ್ಟಿರ್ತೀರ ಅದನ್ನು. ಹಾಂ
ಎಷ್ಟು ಎಷ್ಟು ಕೊಟ್ಟರೆ ಇದು?
ಸರ್, ಎಪ್ಪತ್ತು ಸಾವಿರ ಕೊಟ್ಟಿದ್ದೀನಿ.
ಎಪ್ಪತ್ತಕ್ಕಾ?
ಹಾಂ.
ಬನ್ನಿ, ಹಿಂಗೆ ಬನ್ನಿ, ಇಲ್ಲೇ ಬನ್ನಿ,
ಹೇ ಹೇ ಸರಿ. ಹೇ ಹೇ
ಬನ್ನಿ ಮುಂದೆ ಬನ್ನಿ.
ಹಾಂ,
ಹಾಂ ಹಾಂ, ಓಕೆ, ಅದೇ ನಿಲ್ಲಿಸ್ಬಿಡಿ ಸಾಕು. ಅಲ್ಲೇ ಅಲ್ಲೇ ಇದ್ಕೊಳ್ಳಿ. ಹಾಂ, ಇದು ಇನ್ನೂ ಹಚ್ಚಿಲ್ಲ? ಅಲ್ಲಿ ಹಾಕಿಲ್ಲ ಅಲ್ಲಿ.
ಇಲ್ಲ ಸರ್, ಇನ್ನು ಅಲ್ಲಿ ಬಂದಿಲ್ಲ, ಅಲ್ಲಿ ಬರೋ ಸ್ಟೇಜ್ ಇನ್ನು.
ಹೌದಾ?
ಹಾಂ ಹೌದು
ಈಗಾಗಲೇ ಕ್ರಾಸಿಂಗ್ ಮಾಡ್ತಾ ಇದ್ದೀರಾ ಅಥವಾ?
ಸರ್, ಒಂದೆರಡು ಹಸಿ ಬಿಟ್ಟಿದ್ದೀನಿ ಅಷ್ಟೇ ಇನ್ನು.
ಹಾಂ ಹಾಂ ಹಾಂ, ಇನ್ನೂ ಅದರಲ್ಲೇ ಮಾಡ್ತಾಯಿದ್ದೀರಿ.
ಹಾಂ, ಅದರಲ್ಲೇ ಇತ್ತಲ್ವ, ಹಳೆ ಊರು ಇತ್ತಲ್ವ, ಅದು ಬಿಟ್ಟಿರಲಿಲ್ಲ.
ಅದೇ ಅದೇ.
ಹಾಂ
ಹಾಂ, ಚೆನ್ನಾಗಿದೆ. ಇದು ಎಲ್ಲಿ ತಂದ್ರಿ ಇದು?
ಸರ್, ಇದು ರಾಮನಗರ ಹತ್ರನಿದೆ.
ಹೌದಾ?
ಹಾಂ
ಹಾಂ ಹಾಂ ಹಾಂ. ಸೊ ಇನ್ನೊಂದು ವರ್ಷ ಎರಡು ವರ್ಷ ಇದು.
ಹಾಂ, ಇನ್ನು ಎರಡು ವರ್ಷ ಇರ್ತಾಯಿದ್ದೆ ನನ್ನ ಹತ್ರ.
ಅದೇ ಅದೇ ಇರ್ತೈತೆ. ಹಾಂ, ಅದೇ ಅದೇ.
ವ್ಯಾಪಾರ ಬಂದರೆ ಕೊಡ್ತೀನಿ, ಇಲ್ಲಾಂದ್ರೆ ನನ್ನ ಹತ್ರ ಇರ್ತಾಯಿತ್ತು ಒಂದೆರಡು ವರ್ಷ.
ಹಾಂ ಹಾಂ, ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಸರ್, ನಾನು ಒಂದು ಐದು ಹೇಳ್ತಾ ಇದ್ದೀನಿ, ಒಂದು ಲಕ್ಷದ ಐದು ಸಾವಿರ ಹೇಳ್ತಾ ಇದ್ದೀನಿ.
ಒಂದು ಐದು. ಅದೇ ಅದೇ. ಹಾಂ, ಚೆನ್ನಾಗಿದೆ ಬಿಡಿ. ನೀವೆಲ್ಲ ಚೆನ್ನಾಗಿರೋ ಎತ್ತುಗಳೇ ಕಟ್ಟೋದು, ಹೋರಿಗಳೇ. ಒಳ್ಳೆ.
ಹತ್ತು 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 ಬಂದುಬಿಟ್ಟೈತೆ ಅದು.
ಅದೇ ಅದೇ, ಒಳ್ಳೆ ಸೆಲೆಕ್ಷನ್ ಮಾಡ್ತೀರಾ.
ಹಾಂ ಹಾಂ, ನಮ್ಗೆ ಅವತ್ತು ಹತ್ತು ಬಂದುಬಿಟ್ಟೈತೆ.
ಹಾಂ,
ನಾವು ಇನ್ನೇನು ಅಂಥವಿಂಥ ಕಟ್ಕೊಳಕ್ಕೆ ಮನಸ್ಸು ಬರಲ್ವಲ್ಲ ನಮಗೆ.
ಆಗಲ್ಲ ಆಗಲ್ಲ.
ಹಾಂ
ಒಂದು ಸರಿ ಹೆಸರು ಬಂದು ಒಂದು ಅನುಭವ ಆದಮೇಲೆ ಅಂಥವಿಂಥ ಕಟ್ಟೋಕ್ಕಾಗಲ್ಲ.
ಹಾಂ, ಕಟ್ಟೋಕ್ಕಾಗಲ್ಲ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಇನ್ನೊಂದ್ಸಲ ಹೇಳಿ.
Nine six zero six eight six seven four five eight.
ಹಾಂ ಸರಿ.
ಕೊಡ್ತೀನಿ, ಏನು ಅದೇ ಅಂತ ಏನಿಲ್ಲ, ವ್ಯಾಪಾರ ಬಂದರೂ ಕೊಡ್ತೀನಿ.
ಅದೇ ಅದೇ ಕೊಡ್ತೀರಾ ಅಂದರೆ ಕ್ರಾಸಿಂಗ್ನವ್ರಿಗೆ ಕೊಡಿ.
ಹಾಂ ಹಾಂ ಕ್ರಾಸಿಂಗ್ನವರಿಗೆ ಕೊಡ್ತೀನಿ.
ಅದೇ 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 ಹೌದೌದು.
ನಾನೇನು ಬೀಜ ಹಾಕ್ಸಲ್ಲ, ಇಲ್ಲ ಕೂಟ ಮಾಡಲ್ಲ, ಕ್ರಾಸಿಂಗ್ನವರಿಗೆ ಕೊಡ್ತೀನಿ. ಹ್ಞೂ
ಯಾಕೆಂದರೆ ತಳಿ ಅಭಿವೃದ್ಧಿ ಆಗಬೇಕು.
ಅಭಿವೃದ್ಧಿ ಆಗಬೇಕು.
ಹಾಂ, ನಿಮ್ಮಂಥವ್ರಿಂದ ಅಲ್ಲಿ ಅಲ್ಲಿ ಮಾಡ್ತಿರೋದ್ರಿಂದ ಇವತ್ತು ತಳಿ ಸಿಗ್ತಾವೆ ಒಂದಷ್ಟು.
ಹೌದು. ಹಾಂ,
ಎಷ್ಟೇ ಕಷ್ಟ ನಷ್ಟ ಆಗಲಿ ಮಾಡ್ತಿದ್ದೀರಲ್ಲ.
ಏನಾದ್ರು ಲಾಭ ನಷ್ಟವ ಬರಬೇಕು, ಕಟ್ಕೋಬೇಕು, ಕಟ್ಕೊಬಿಟ್ಟಿದ್ದೀವಿ.
ಹಾಂ ಅದೇ ಹೌದೌದು.
ಹಾಂ, ನಮ್ಮ ವೃತ್ತಿ ಅಂತ ಹೇಳಿ ಬೇಕಾದ್ರೆ ಉಳಿಲೇಬೇಕಲ್ವಾ.
ಇಲ್ಲಾಂದ್ರೆ ಎಲ್ಲಿ ಉಳಿತಾವೆ? ಹೌದೌದು.
ಇವಾಗ ಓರಿ ತಂದಿದ್ದೀವಿ, ಒಂದು ಎಂಟುನೂರು ಒಂಬೈನೂರು ಕರೆ ಉಳಿದಿದ್ದಾವೆ.
ಹಾಂ ನೋಡಿ,
ಮಿನಿಮಮ್ ಒಂಬೈನೂರು ಕರ ಅದರಲ್ಲಿ ಕ್ರಾಸಿಂಗ್ ಆಗೈತೆ.
ಆಗಿದೆ ಆಗಿದೆ.
ಹಾಂ, ಇದರಲ್ಲೂ ನೋಡೋಣ, ನಮ್ಮ ಹತ್ರನೇ ಇದ್ರೆ ಪ್ರಯತ್ನ ಮಾಡ್ತೀವಿ.
ಹಾಂ ಮತ್ತೆ ಹೌದೌದು.
ಹಾಂ
ಹಾಂ ಸರಿ, ಕಟ್ಬಿಡಿ ಅಣ್ಣ.
ಬಾ
ನಿಮ್ಮ ವಿಡಿಯೋ ನೋಡ್ತೀವಿ ಸರ್ ನಾವು ಡೈಲಿ.
ಹೌದಾ?
ಬಳ್ಳಾರಿ ಸರ್ ನಮ್ಮದು.
Okay okay, thank you.
ಅಣ್ಣ, ಒಂಚೂರು ದೂರ ಬನ್ನಿ, ಒಂಚೂರು ದೂರ ಬನ್ನಿ. ಅಲ್ಲ, ಅವರು ಅವರು ಓರಿ ತಗೋವ್ರಿ.
ಅವ್ರು ಕೇಳಿಸ್ತಾ ಇಲ್ಲ ಅವ್ರಿಗೆ.
ಹೊಲಸು.
ಇಡೀ ಅತ್ತ ಪ್ರೆಸಿಡೆಂಟ್.
ಏಯ್ ಬಾಯಿ ಮುಚ್ಚಿ.